ಹಲೋ ಗೈಸ್, ಒಂದೇ ಓವರ್ನಲ್ಲಿ ಆರು ಸಿಕ್ಸರ್ ಯುವರಾಜ್ ದಾಖಲೆ ಈಗ ಉಡೀಸ್. ಸ್ಟಾರ್ ಆಟಗಾರ ಈಗ ಈ ಒಂದು ದಾಖಲೆ ಮಾಡಿದ್ದಾರೆ. ಆದರೆ ಯಾರು ಬರೆದ್ರು, ಅವ್ರು ಎಲ್ಲಿ ಬರ್ತಾರೆ ಅಂತ ಕೇಳೋದಾದರೆ ನೋಡ್ಬೋದು. ಅದಕ್ಕಿಂತ ಮುಂಚೆ ನೀವೇನಾದರೂ ಇನ್ನೂ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂತಂದರೆ ಈ ಕೂಡ ಸಬ್ಸ್ಕ್ರೈಬ್ ಆಗಿ. ಹಾಗೆ ನೀವು ಯುವರಾಜ್ ಸಿಂಗ್ ಅವರ ಅಭಿಮಾನಿಗಳಾಗಿದ್ದಲ್ಲಿ ಈ ಕೂಡ ನಮ್ಮ ಚಾನಲ್ಗೆ ಕಮೆಂಟ್ ಮಾಡಿ. ನೀವು ಯಾರು ಬರೆದ್ರು ಅಂತ ಕೇಳೋದಾದರೆ ನೋಡ್ಬೋದು. ನೇಪಾಳ ತಂಡದ ಸ್ಟಾರ್ ಆಟಗಾರ ದೀಪೇಂದ್ರ ಸಿಂಗ್ ಐರಿ ಅವರು ಯುವರಾಜ್ ದಾಖಲೆಗೆ ಸರಿಸಮಾಗಿದ್ದಾರೆ. ಅಂದರೆ ಒಂದೇ ಓವರ್ನಲ್ಲಿ ಈಗ ಬರೋಬ್ಬರಿ ಆರು ಸಿಕ್ಸರ್ ಬಾರಿಸಿ ಈ ದಾಖಲೆ ಬರೆದರು. ಎಲ್ಲಿ ಬರೆದ್ರು ಅಂತ ಕೇಳೋದಾದರೆ, ಇತ್ತೀಚೆಗೆ ಇಂಟರ್ನ್ಯಾಷನಲ್ ಟಿ ಟ್ವೆಂಟಿ ಕ್ರಿಕೆಟ್ ಪಂದ್ಯ ಕೂಡ ಇಲ್ಲಿ ನಡೆದಿತ್ತು. ಅದು ಕತಾರ್ ವಿರುದ್ಧ ಭೂಪೇಂದ್ರ ಸಿಂಗ್ ಅವರು ಒಂದೇ ಓವರ್ಗೆ ಆರು ಸಿಕ್ಸರ್ ಬಾರಿಸಿ ವಿಶ್ವ ದಾಖಲೆ ಬರೆದಿದ್ದಾರೆ. ಅಂದರೆ ಈ ಹಿಂದೆ ಅಂತಾರಾಷ್ಟ್ರೀಯ ಕ್ರಿಕೆಟ್ನಲ್ಲಿ ಹರ್ಷಲ್ ಗಿಬ್ಸ್ ನೆದರ್ಲ್ಯಾಂಡ್ ವಿರುದ್ಧ ಆರು ಸಿಕ್ಸ್ ಬಾರಿಸಿದರು. ಅಂದರೆ ಮೊದಲ ಓ ಆರು ಸಿಕ್ಸರ್ ಬಾರಿಸಿದ ಆಟಗಾರರಾಗಿದ್ದರು. ಇನ್ನು ಎರಡನೇದಾಗಿ ಯುವರಾಜ್ ಸಿಂಗ್ ಇಂಗ್ಲೆಂಡ್ ವಿರುದ್ಧ ಆರು ಸಿಕ್ಸರ್ ಬಾರಿಸಿದರೆ, ಕಿರಣ್ ಪೊಲಾರ್ಡ್ ಶ್ರೀಲಂಕಾ ವಿರುದ್ಧ ಆರು ಸಿಕ್ಸರ್ ಬಾರಿಸಿದರು. ಇನ್ನು ಅದೇ ರೀತಿಯಾಗಿ ಜಸ್ಕರನ್ ಮಲ್ಹೋತ್ರ ಕೂಡ ಇಲ್ಲಿ ಆರು ಸಿಕ್ಸರ್ ಬಾರಿಸಿದರು. ಅದೇ ರೀತಿಯಾಗಿ ಅವರ ಒಂದು ಸಾಲಿಗೆ ಈಗ ದೀಪೇಂದ್ರ ಸಿಂಗ್ ಅವರು ಸೇರ್ಕೊಂಡಿದ್ದಾರೆ. ಯಾರು ಬಾಲ್ಗೆ ಬಾರಿಸಿದ್ರು ಅಂತ ಕೇಳೋದಾದರೆ ನೋಡ್ಬೋದು. ಕತಾರ್ನ ಕಮ್ರಾನ್ ಖಾನ್ ಅವರ ಓವರ್ನಲ್ಲಿ ಆರು ಬಾಲ್ಗೆ ಆರು ಸಿಕ್ಸರ್ ಬಾರಿಸಿದ್ದಾರೆ. ವೀಕ್ಷಕರೇ, ಇದೇನಪ್ಪ ಅಂದರೆ ಇವತ್ತಿನ ವಿಡಿಯೋ ವಿಶ್ವ ದಾಖಲೆ ಬರೆದ ಸ್ಟಾರ್ ಆಟಗಾರ. ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ. ಹಾಗೆ ನೀವೇನಾದರೂ ಇನ್ನೂ ನಮ್ಮ ಟೆಲಿಗ್ರಾಮ್ ಚಾನಲ್ಗೆ ಜಾಯಿನ್ ಆಗಿಲ್ಲ ಅಂದರೆ ಈ ಕೂಡಲೇ ಜಾಯ್ನ್ ಆಗಿ. Thank you.